ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲ ಶಕ್ತಿಧರಸ್ವಧಾಮ್ನ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ. ಆಧ್ಯಾತ್ಮ ಚಿಂತನದ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಈ ಸಂಚಿಕೆಯಲ್ಲಿ ಅತ್ಯಂತ ಪ್ರಮುಖವಾದ ಕಾರ್ತೀಕ ಸೋಮವಾರ ದಿವಸ ಏನಿದೆ ಇದರ ಬಗ್ಗೆ ತಿಳ್ಕೊಳ್ಳಿಕ್ಕಿದ್ದೇವೆ. ಇದರ ಹಿನ್ನೆಲೆಯಲ್ಲಿ ನಾವು ತಿಳಿಬೇಕಾಗಿದ್ದೇನು ಅಂದರೆ, ನಾವು ಮಾಸಗಳು ಅಂತ ಬಂದಾಗ ಕಾರ್ತೀಕ ಮಾಸಕ್ಕೆ ತುಂಬ ಮಹತ್ವ ಕೊಡ್ತೀವಿ. ಯಾಕೆ? ಒಂದು ಮಾತನ್ನು ಹೇಳಿದ್ದಾರೆ ಶಾಸ್ತ್ರದಲ್ಲಿ, ನೀವು ಯಾವ ಮಾಸದಲ್ಲಿ ಏನು ಮಾಡಿದ್ರು ಒಂದೇ, ಕಾರ್ತೀಕ ಮಾಸದಲ್ಲಿ ಒಂದು ಮಾಡಿದರೆ ಎಲ್ಲ ಮಾಸದ ಪುಣ್ಯನೂ ಕೂಡ ಒಟ್ಟಿಗೆ ಸಿಗತ್ತೆ ಅಂತ. ಇದು ಹೇಗೆ ಅಂದರೆ, ಗಂಗಾ ನದಿಗೆ ಸಮಾನವಾದ ನದಿ ಸಿಗತ್ತಾ? ಸಿಗಲ್ಲ. ವಿಷ್ಣುವಿಗೆ ಸಮಾನವಾದ ದೇವರು ಸಿಗ್ತಾನ? ಇಲ್ಲ. ಆ ಥರ ತುಂಬ ಪವಿತ್ರವಾದ ಮಾಸ ಅದು ಕಾರ್ತೀಕ ಮಾಸ. ಅದರಲ್ಲೂ ಕಾರ್ತಿಕ ಸೋಮವಾರ ಅಂತೂ ಬಹಳ ವಿಶೇಷ. ಯಾಕೆ ಅಂದರೆ ಕಾರ್ತಿಕ ಸೋಮವಾರ ರುದ್ರದೇವರಿಗೆ ತುಂಬ ಪ್ರೀತಿ. ಅವತ್ತಿನ ದಿವಸ ಯಾರು ಈ ಕಥೆಯನ್ನ ಕೇಳ್ತಾರೋ ಅಂಥವರಿಗೆ ವಿಶೇಷವಾಗಿ ರುದ್ರದೇವರ ಅನುಗ್ರಹ ಮಾಡ್ತಾರೆ. ಹಾಗಾದರೆ ಆ ಕಥೆ ಏನು ಅನ್ನೋದನ್ನ ಈಗ ಗಮನಿಸ್ತಾ ಹೋಗೋಣ. ಅದೇನಾಯಿತು, ಚಂದ್ರದೇವರೇನಿದ್ದಾರಲ್ಲ, ಚಂದ್ರದೇವರು ಒಂದು ತಪ್ಪನ್ನು ಮಾಡ್ತಾರೆ. ಏನು ತಪ್ಪಂದ್ರೆ, ಬೃಹಸ್ಪತ್ಯಾಚಾರ್ಯರ ಹೆಂಡತಿಯನ್ನ ನೋಡಿ ಕಾಮದಿಂದ ಹತ್ರಕ್ಕೆ ಹೋಗ್ತಾರೆ, ಅವರ ಸಂಪರ್ಕವನ್ನು ಮಾಡಿಬಿಡ್ತಾರೆ. ತಾರಾದೇವಿ ಅಂತ ಬೃಹಸ್ಪತ್ಯಾಚಾರ್ಯರ ಪತ್ನಿ. ಬೃಹಸ್ಪತ್ಯಾಚಾರ್ಯರು ದೇವತಾ ಗುರುಗಳು. ಆ ಗುರುವಿನ ಪತ್ನಿಯ ಸಂಸರ್ಗವನ್ನು ಮಾಡ್ತಾರೆ. ಯಾರೋ? ಚಂದ್ರದೇವ. ಮಾಡಿದ ದೊಡ್ಡ ತಪ್ಪು. ಆಮೇಲೆ ಏನೋ ತಪ್ಪೇ ಮಾಡಿಲ್ಲ ಅನ್ನೋ ಥರ ಚಂದ್ರದೇವರು ಆರಾಮಾಗಿ ಓಡಾಡ್ತಾ ಇರ್ತಾರೆ. ಬೃಹಸ್ಪತ್ಯಾಚಾರ್ಯ ವಿಷಯ ಗೊತ್ತಾಯ್ತು, ಸೀದಾ ಚಂದ್ರನ ಹತ್ರ ಜಗಳಕ್ಕೆ ಬರ್ತಾರೆ. ಜಗಳ ಶುರುವಾಯಿತು. ಅದು ಎಲ್ಲಿವರೆಗೂ ಅಂದರೆ ಕತ್ತಿ ಹಿಡ್ಕೊಂಡು ಯುದ್ಧ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಕೊನೆಗೆ ಅದು ಎಲ್ಲೆಲ್ಲೋ ಹೊರಟೋಯ್ತು. ಜೋರಾಗಿ ಯುದ್ಧ ಶುರುವಾಯಿತು. ಎಲ್ಲ ದೇವತೆಗಳು ನೋಡ್ಲಿಕ್ಕೆ ಬಂದ್ಬಿಟ್ರು, ಏನ್ ಮಾಡ್ತಾ ಇದಾರೆ ಇವರಿಬ್ರು ಅಂತ. ಈ ಕಡೆ ಅವನು ಇವನ್ ಮೇಲೆ ಅಸ್ತ್ರ ಪ್ರಯೋಗ ಮಾಡೋದು, ಇವ್ರು ಅವ್ರ ಮೇಲೆ ಅಸ್ತ್ರ ಪ್ರಯೋಗ, ಹೀಗೆ ಮಾಡ್ತಾನೆ ಇದ್ದಾರೆ. ಎಷ್ಟೋ ಗಂಟಾನುಗಟ್ಟೆ ನಡೀತಾ ಹೋಯ್ತು. ಕೊನೆಗೆ ಅನ್ನಿಸ್ತು ಏನಂದ್ರೆ, ಇವ್ರು ಯುದ್ಧ ನಿಲ್ಲಿಸ್ತಾ ಇದ್ರೆ ಈ ಅಸ್ತ್ರ ಎಲ್ಲ ನಮ್ಮ ತಲೆ ಮೇಲೆ ಬೀಳತ್ತೆ, ನಾವು ಹುಷಾರಾಗ್ಬೇಕು ಅಂತ ಎಲ್ಲಾ ದೇವತೆಗಳಿಗೂ ಅನ್ನಿಸ್ತು. ಯೋಚನೆ ಮಾಡಿ ಸೀದಾ ದೇವರ ಹತ್ರ ಹೋದ್ರು, ವಿಷ್ಣುವಿನ ಹತ್ರ. ದೇವರಂದ, ನನಗಿದ್ರ ಬಗ್ಗೆ ಬೇಡ, ನೀವು ಬ್ರಹ್ಮದೇವರ ಹತ್ರ ಹೋಗ್ಬೋದು ಅಂತ. ಸರಿ, ಬ್ರಹ್ಮದೇವರ ಹತ್ರ ಎಲ್ಲರೂ ಬಂದರು. ಬ್ರಹ್ಮದೇವರಂದ್ರು, ಇದಕ್ಕೆ ನಮ್ಮ ಹತ್ರನೂ ಉತ್ತರ ಇಲ್ಲ, ಸೀದಾ ನೀವು ರುದ್ರದೇವರ ಹತ್ರ ಹೋಗ್ಬೋದು. ಸರಿ, ರುದ್ರದೇವರ ಹತ್ರ ಬಂದರು. ಇದೆಲ್ಲ ಯಾಕೆ ಅಂದರೆ, ಇವತ್ತಿನ ದಿವಸ ನಾವೇನು ರುದ್ರದೇವರ ತಲೆ ಮೇಲೆ ಚಂದ್ರನನ್ನು ನೋಡ್ತೀವಲ್ಲ, ಅದಕ್ಕೆ ಕಾರಣ ಈ ಘಟನೆ. ಹಾಗಾಗಿಯೇ ಈ ಘಟನೆಯನ್ನ ಇಲ್ಲಿ ವಿಷ್ಣುನೂ ಮುಂದೆ ದಬ್ಬಿದ, ಹೀಗೆ ಬ್ರಹ್ಮದೇವರು ಮುಂದೆ ದಬ್ಬಿದ್ರು. ನಮ್ಮ ಹತ್ರ ಪರಿಹಾರ ಇಲ್ಲ, ಹೋಗಿ ಸೀದಾ ರುದ್ರದೇವರ ಹತ್ರ. ಸರಿ, ರುದ್ರದೇವರ ಹತ್ರ ಬಂದರು.
ಎಲ್ಲ ದೇವತೆಗಳು ಬಂದು ನಮಸ್ಕಾರ ಮಾಡಿ, ಇವರಿಬ್ರು ಯುದ್ಧ ಆಡ್ತಾ ಇದ್ದಾರೆ. ನಮ್ಮ ಗುರುಗಳು ಬೃಹಸ್ಪತ್ಯಾಚಾರ್ಯ ಯುದ್ಧ ಮಾಡ್ತಾ ಇದ್ದಾರೆ. ಚಂದ್ರನೋ ತಂಪಾಗಿರೋನ್ ಯಾಕೋ ಇವತ್ತು ಉಗ್ರ ಆಗ್ಬಿಟ್ಟಿದ್ದಾನೆ. ಯಾವತ್ತು ಚಂದ್ರ ತಂಪು, ಆದ್ರೆ ಇಲ್ಲಿ ಉಗ್ರತೆಯನ್ನ ಸೂರ್ಯನ ಥರ ಆಡ್ತಾ ಇದ್ದಾನೆ. ಏನ್ ಮಾಡೋದು? ಈ ದಯವಿಟ್ಟು ಯುದ್ಧ ನಿಲ್ಲಿಸಿ, ಅಷ್ಟೇ ತಾನೇ, ನಾನೇ ಬರ್ತೀನಿ, ಯೋಚಿಸ್ಬೇಡಿ ಅಂತ ರುದ್ರದೇವರು ತಾವು ಬರ್ತಾರೆ. ಸೀದಾ ಬಂದು ನಿಲ್ಲಿಸು ಚಂದ್ರ ಯುದ್ಧವನ್ನ ಅಂತ ಹೇಳ್ತಾರೆ. ಚಂದ್ರ ಯಾಕೆ ನಿಲ್ಲಿಸ್ಬೇಕು? ನಾನು ಯುದ್ಧ ಮಾಡ್ತಾ ಇರೋದೇ ತಾರೆ ನನಗ್ ಬೇಕು, ಹಾಗೆ ನಾನು ಎಂದಿಗೂ ಅವಳನ್ನು ಬಿಡೋದಿಲ್ಲ, ನಾನು ಯುದ್ಧವನ್ನು ನಿಲ್ಲಿಸಲ್ಲ ಅಂತ ಹಠ ಯಾರು ಚಂದ್ರ ತಾಳ್ತಾನೆ. ರುದ್ರದೇವರು ಹೇಳೋ ತನಕ ಹೇಳಿದ್ರು. ಕೊನೆಗೆ ಕೋಪ ಬಂತು. ಕೋಪ ಬಂದ ಕೂಡಲೇ ಶಾಪನೇ ಕೊಟ್ರು. ಏನ್ ಶಾಪ ಕೊಟ್ರು ಅಂದ್ರೆ, ನಿನ್ನ ಸೌಂದರ್ಯ ಮದದಿಂದ ತಾನೇ ನೀನು ಆ ತಾರೆಯನ್ನ ಮೋಹಗೊಳಿಸಿದ್ದು, ಅವಳನ್ನ ವಶೀಕರಣ ಮಾಡ್ಕೊಂಡಿದ್ದು, ಹಾಗಾಗಿ ನಿನ್ನ ಸೌಂದರ್ಯ ಎಲ್ಲ ಹೊರಟೋಗ್ಲಿ, ನಿನ್ನ ಕಲೆಯೆಲ್ಲ ಬಿದ್ದೋಗ್ಲಿ ಅಂತ. ಚಂದ್ರ ಹೇಗಾಗ್ಬಿಟ್ಟ ಅಂತಂದ್ರೆ ಕುಗ್ಗದ ಕುಗ್ಗದ ಚಂದ್ರ ಕೊನೆಗೆ ಸ್ವಲ್ಪನೇ ಇತ್ತು ಕಲೆ ಅಂತೆ. ಅಷ್ಟೊತ್ತಿಗೆ ಬೇಡ್ಕೊಂಡ್ಬಿಟ್ಟ, ಸ್ವಾಮಿ ದಯವಿಟ್ಟು ನಾನು ಅನುಗ್ರಹಿಸಿ, ತಪ್ಪು ಮಾಡ್ಬಿಟ್ಟೆ, ಇನ್ಮೇಲೆ ಇಂಥ ತಪ್ಪನ್ನು ಮಾಡೋದಿಲ್ಲ, ಜಗತ್ತಿನ ಮುಂದೆ ನನಗೆ ಅವಮಾನ ಆಗೋಯ್ತು. ಹಿಂದಿನ ದಿವಸ ಒಂದು ತಾರೆಯನ್ನ ವ್ಯಾಮೋಹಿಸಿದ್ದು ದೊಡ್ಡ ತಪ್ಪು ಮಾಡಿದ್ದೀನಿ, ಅದು ಎಲ್ರಿಗೂ ಗೊತ್ತಾಯ್ತು, ಏನೋ ತಪ್ಪು ಮಾಡ್ಬಿಟ್ಟೆ, ಅದನ್ನ ಸಮರ್ಥನೆ ಮಾಡ್ಕೊಳ್ಳೋಣ ಅಂದ್ರೆ ನನ್ನ ಅಸ್ತಿತ್ವನೇ ನಾನು ಕಳ್ಕೊಳ್ಳೋ ಥರ ಆಗ್ಬಿಡ್ತು, ನನ್ನ ನೋಡಿ ಎಲ್ಲ ಜನ ಆಡ್ಕೊಂಡ್ಬಿಡ್ತಾರೆ, ದಯವಿಟ್ಟು ನೀವು ಅನುಗ್ರಹಿಸ್ಬೇಕು ಅಂತ. ಆಗ ರುದ್ರದೇವರು ಒಂದು ವರವನ್ನ ಕೊಟ್ಟರು. ಯಾರಿಗೆ? ಚಂದ್ರನಿಗೆ. ನೋಡು, ಇನ್ಮೇಲೆ ನೀನು ಕೃಷ್ಣ ಪಕ್ಷದಲ್ಲಿ ನೀನು ನಿನ್ನ ಕಲೆಯನ್ನೆಲ್ಲ ಕಳ್ಕೊ, ಶುಕ್ಲ ಪಕ್ಷದಲ್ಲಿ ನೀನು ಕ್ರಮವಾಗಿ ಒಂದೊಂದು ದಿವಸ ಕಲೆಯನ್ನ ಪಡ್ಕೊಂಡು ಪೂರ್ಣ ಚಂದ್ರನಾಗು ಅಂತ. ಹಾಗಾಗಿ ನಾವು ಇಂದಿನ ದಿವಸದಲ್ಲೂ ಕೂಡ ಶುಕ್ಲ ಪಕ್ಷದಲ್ಲಿ ಹಾಗೆ ಕೃಷ್ಣ ಪಕ್ಷದಲ್ಲಿ ಅದೇ ಥರ ಚಂದ್ರಕಲೆಗಳನ್ನ ವೃದ್ಧಿಸೋದು ಮತ್ತೆ ಕ್ಷೀಣಿಸೋದು ಇದನ್ನೆಲ್ಲ ನಾವು ನೋಡ್ತಾ ಇದ್ದೀವಿ. ಯಾವಾಗ ಈ ಚಂದ್ರನು ರುದ್ರದೇವರ ಹತ್ರ ಪ್ರಾರ್ಥನೆ ಮಾಡಿದ್ನೋ, ಯಾವಾಗ ರುದ್ರದೇವರು ಆ ಚಂದ್ರನಿಗೆ ಅನುಗ್ರಹ ಮಾಡಿದ್ನಲ್ಲ, ಅದು ಯಾವ ದಿವಸ ಅಂದ್ರೆ ಇದೇ ಕಾರ್ತೀಕ ಸೋಮವಾರದ ದಿವಸ. ಹಾಗಾಗಿಯೇ ಈ ಕಾರ್ತೀಕ ಸೋಮವಾರ ತುಂಬಾ ಮಹತ್ವ. ಯಾಕೆಂದ್ರೆ ಇವತ್ತಿನ ದಿವಸನೇ ಆ ಚಂದ್ರನಿಗೆ ಯಾರು ರುದ್ರದೇವರ ಪಾದಗಳಲ್ಲಿ ಬಿದ್ನೋ, ತನ್ನ ಇಡೀ ಜೀವನದಲ್ಲಿ ಎಲ್ಲ ಕಳ್ಕೊಂಡೋ ಅಂಥವನಿಗೆ ರುದ್ರದೇವರು ಅನುಗ್ರಹ ಮಾಡಿ ತಮ್ಮ ತಲೆ ಮೇಲೆ ಇಟ್ಕೊಂಡು ಮೆರೆಸ್ತಾರೆ ಇಡೀ ಜಗತ್ತಿಗೆ, ನಾನು ನಿನ್ನನ್ನು ಉದ್ಧಾರ ಮಾಡ್ತೇನೆ ಅಂತ. ಹಾಗಾದ್ರೆ ಜೀವನದಲ್ಲಿ ಕೆಳಕ್ಕೆ ಬಿದ್ದುಬಿಟ್ಟಿರ್ತಾನೆ ವ್ಯಕ್ತಿ, ಅಯ್ಯೋ ಇನ್ ಮುಗೀತ್ ನನ್ನ ಕಥೆ ಅಂತ. ಆದ್ರೆ ಕಾರ್ತೀಕ ಸೋಮವಾರ ದಿವಸ ರುದ್ರದೇವರ ಹತ್ರ ಹೋಗಿ ಅವರಿಗೆ ಅಭಿಷೇಕ ಮಾಡಿಸಿ ಅವರ ಆರಾಧನೆ ಮಾಡಿದ್ರೆ, ಅದು ವಿಶೇಷವಾಗಿ ಈ ಚಂದ್ರನ ಕಥೆಯನ್ನ ಕೇಳಿದ್ರೆ, ಆಗ ಪುನಃ ರುದ್ರದೇವರು ಅಂಥ ವ್ಯಕ್ತಿಯನ್ನ ಮೆರೆಸ್ತಾರೆ ಚಂದ್ರನ ಥರ ಅಂತ. ಈ ನಿಟ್ಟಿನಲ್ಲಿ ಇದೊಂದು ಘಟನೆ. ಮತ್ತೊಂದು ಘಟನೆ ಹೀಗೆ ಆಯ್ತು. ಚಂದ್ರ ಇನ್ನೊಂದು ತಪ್ಪನ್ನು ಮಾಡಿರ್ತಾನೆ. ಏನಂದ್ರೆ, ಮದುವೆ ಆಗಿದ್ದು ಸರಿ, ತಮ್ಮ ಹೆಂಡತಿಯರು ಯಾರಿರ್ತಾರೆ ಅವ್ರ ಜೊತೆಗೇನೆ ವಿಹಾರ ಮಾಡ್ತಾ ಇದ್ದ. ಆದ್ರೆ ಅವನಿಗೆ 27 ಜನ ಹೆಂಡತಿಯರು ಚಂದ್ರನಿಗೆ. ಅದರಲ್ಲಿ ಒಬ್ಬಳ ಮೇಲೆ ಜಾಸ್ತಿ ಪ್ರೀತಿಯನ್ನು ತೋರಿಸ್ತಾನೆ. ಅವಳು ಯಾರು? ರೋಹಿಣಿ. ರೋಹಿಣಿ ಮೇಲೆ ತುಂಬಾ ಪ್ರೀತಿ.
ಮಿಕ್ಕಿದವ್ರಿಗೆಲ್ಲ ಸಿಟ್ಟು ಬಂತು, ಇದೇನಿದು, ನಮ್ಮ ಮೇಲೆ ಇಲ್ಲದೆ ಇರೋ ಪ್ರೀತಿ ರೋಹಿಣಿ ಮೇಲೆ ಯಾಕೆ ಇವನಿಗೆ ಜಾಸ್ತಿ? ಸೀದಾ ಹೋಗಿ ತಮ್ಮ ತಂದೆಯ ಬಳಿ ಎಲ್ಲ ದೂರನ್ನು ಕೊಟ್ಟರು. ಯಾಕೋ ಸರಿ ಇಲ್ಲ, ಗಂಡನ ವರ್ತನೆ ಸರಿ ಇಲ್ಲ ಅಂತ. ದಕ್ಷ ಪ್ರಜಾಪತಿಗೆ ತುಂಬಾ ಹೆದರಿಕೆ ಆಯಿತು. ಯಾಕೆ ಚಂದ್ರ ಬೇರೆಯವನ್ನ ಯಾರನ್ನು ಇಷ್ಟಪಟ್ಟಿದಾನ ಹೇಳಿ, ಯಾರನ್ನ ಇಷ್ಟಪಟ್ಟಿದ್ದಾನೆ ಹೇಳಿ, ಬಿಡೋಲ್ಲ ನಾನು ಅವನ್ನ ಅಂತ. ಅದಕ್ಕೆ ಮಕ್ಕಳೆಲ್ಲ ಹೇಳಿದ್ರು, ಇಲ್ಲ ಅಪ್ಪ, ರೋಹಿಣಿ ಮೇಲೆ ಇಷ್ಟ ಜಾಸ್ತಿ ಅಂತ. ಅದಕ್ಕೆ ದಕ್ಷ ಪ್ರಜಾಪತಿಗೆ ಒಂಥರ ಬೈಬೇಕಾ ಸುಮ್ಮನೆ ಇರಬೇಕಾ ಏನೋ ಗೊತ್ತಾಗ್ತಾ ಇಲ್ಲ. ಯಾಕೆಂದ್ರೆ ರೋಹಿಣಿನೂ ಕೂಡ ದಕ್ಷ ಪ್ರಜಾಪತಿಯ ವಿಶೇಷ ಪ್ರೀತಿ ಪಾತ್ರರಾದ ಮಗಳೇ, ಮಗಳ ಮೇಲೆ ತಾನೇ ಪ್ರೀತಿಯನ್ನು ತೋರಿಸ್ತಾ ಇದ್ದಾನೆ, ಅದರಲ್ಲಿ ಏನಿದೆ? ಆದರೆ ಅವಳೊಬ್ಬಳ ಮೇಲೆ ಮಾತ್ರ ಜಾಸ್ತಿ ಅಲ್ವಾ, ಅದು ತಾರತಮ್ಯ ಬಂತು. ಎಲ್ಲರಲ್ಲೂ ಸಮಾನವಾಗಿ ತೋರಿಸ್ಬೇಕಾಗಿತ್ತು, ಜಾಸ್ತಿ ಪ್ರೀತಿ ಅಲ್ಲಿ ತೋರಿಸ್ತಾ ಇದ್ದಾನೆ. ಸ್ಟಡಿ ಮಾಡ್ತೀನಿ ನನ್ನ ಅಳಿಯನಿಗೆ ಅಂತ ಸೀದಾ ದಕ್ಷ ಪ್ರಜಾಪತಿ ಬಂದ ಕೂಡಲೇ ನೀನು ಯಾಕೆ ಹೀಗೆ ಮಾಡ್ತಾ ಇದೀಯ ಅಂತ ಚಂದ್ರ ಕೇಳಲಿಲ್ಲ, ಒಳಗಡೆ ನಗ್ತಾ ಇದ್ದ ಚಂದ್ರ. ಅದಕ್ಕೆ ಶಾಪನೇ ಕೊಟ್ಬಿಟ್ಟ ದಕ್ಷ ಪ್ರಜಾಪತಿ. ಏನ್ ಶಾಪ ಕೊಟ್ಟ ಅಂದ್ರೆ, ನಿನ್ನ ಕಲೆಗಳೆಲ್ಲ ಬಿದ್ದೋಗ್ಲಿ ಅಂತ. ಅಂದ್ರೆ ಪೂರ್ಣ ಕಾಂತಿಯನ್ನ ಕಳ್ಕೊಂಡು ಚಂದ್ರ ತಾನು ಕುಗ್ತಾ ಹೋದ. ಎಲ್ಲ ಹೆಂಡತಿಯರಿಗೆ ದುಃಖ ಆಗ್ಲಿಕ್ಕೆ ಶುರುವಾಯ್ತು. ನಾವೇ ಸೇರಿ ನಮ್ಮ ಗಂಡನನ್ನ ಹಳ್ಳಕ್ಕೆ ತಳ್ಳದ್ವಲ್ಲ ಅಂತ ತುಂಬಾ ಬೇಜಾರಾಯ್ತು ಎಲ್ಲರಿಗೂ ಕೂಡ. ಅಷ್ಟರಲ್ಲಿ ಚಂದ್ರ ತಾನು ಬೇಜಾರು ಮಾಡಿಕೊಂಡು ಹೊರಟು ಬಿಡ್ತಾನೆ. ಆಗ ದೇವತೆಗಳು ಸೂಚನೆ ಕೊಡ್ತಾರೆ, ನೋಡೋ ಇದಕ್ಕೆ ತಕ್ಕ ಪರಿಹಾರ ಒಬ್ಬರಿಂದ ಮಾತ್ರ ಸಾಧ್ಯ, ಸೀದಾ ಹೋಗಿ ರುದ್ರದೇವರನ್ನ ಶರಣಾಗತನನ್ನಾಗಿ ಹೊಂದು, ರುದ್ರದೇವರ ಅನುಗ್ರಹ ಮಾಡ್ತಾರೆ. ಸರ್, ರುದ್ರದೇವರ ಹತ್ರ ಹೋದ, ತಪ್ಪಾಗೋಯ್ತು ಸ್ವಾಮಿ, ನನಗೆ ಅನುಗ್ರಹ ಮಾಡಬೇಕು ಅಂತ. ನೀನಿಲ್ಲ, ನೀನು ನಿನ್ನ ಮಾವನ ಹತ್ರನೇ ಕ್ಷಮಾಪಣೆ ಕೇಳಬೇಕು ಅಂತ ಕಳಿಸ್ತಾರೆ. ಆಯ್ತು, ನನ್ನ ತಪ್ಪಿನ ಅರಿವಾಯ್ತು ಅಂತ ಸೀದಾ ದಕ್ಷ ಪ್ರಜಾಪತಿ ಹತ್ರನೇ ಬರ್ತಾನೆ. ಬಂದ ಮೇಲೆ ದಕ್ಷ ಪ್ರಜಾಪತಿಗಳು ಅಳಿಯನಾದ ಚಂದ್ರನಿಗೆ ಅನುಗ್ರಹ ಮಾಡ್ತಾರೆ. ಏನು ಅನುಗ್ರಹ ಮಾಡ್ತಾರೆ ಅಂದ್ರೆ, ಕೃಷ್ಣ ಪಕ್ಷ ಶುಕ್ಲ ಪಕ್ಷ. ಕೃಷ್ಣ ಪಕ್ಷದಲ್ಲಿ ಕಲೆಯನ್ನ ಕಳ್ಕೊಳ್ತಾ ಹೋಗು, ಶುಕ್ಲ ಪಕ್ಷದಲ್ಲಿ ಕಲೆಯನ್ನ ಪಡ್ಕೊಳ್ತಾ ಹೋಗು. ಸರಿ, ಇಷ್ಟೆಲ್ಲ ಆದ್ಮೇಲೆ ಚಂದ್ರನಿಗೆ ಅನ್ನಿಸ್ತಂತೆ, ಏನ್ ಬೇಕಾರಾಗ್ಲಿ, ಆದ್ರೆ ಅವಮಾನ ಅಂತೂ ಆಗೋಯ್ತು, ನನಗಿನ್ ಬೆಲೆ ಎಲ್ಲಿರುತ್ತೆ, ಇಡೀ ಜಗತ್ತಿಗೆ ಗೊತ್ತಾಗೋಯ್ತಲ್ಲ ಅಂತ ಮತ್ತೆ ರುದ್ರದೇವರ ಹತ್ರ ಹೋದ. ಆಗ ರುದ್ರದೇವರು ಅನುಗ್ರಹಿಸ್ತಾರೆ. ಏನ್ ಅನುಗ್ರಹಿಸ್ತಾರೆ ಅಂದ್ರೆ, ನಿನಗೆ ಇನ್ಮೇಲೆ ಅಪವಾದ ಬರಲ್ಲ, ನಿನ್ನನ್ನು ನೋಡೋದೆಲ್ಲ ನನ್ನ ತಲೆ ಮೇಲೆ ನೋಡ್ತಾರೆ ಎಲ್ಲರೂ ಕೂಡ, ಅಂಥ ಸ್ಥಾನ ಕೊಡ್ತೀನಿ. ಏ ಚಂದ್ರ ಅಂದ್ರೆ ಅದೇ ರುದ್ರದೇವರ ತಲೆ ಮೇಲೆ ಇರ್ತಾನಲ್ಲ ಚಂದ್ರ ಅಂತ ಎಲ್ಲರೂ ಮಾತಾಡ್ಕೊಳ್ತಾರೆ, ನಿನ್ನ ಅಪವಾದ ಎಲ್ಲ ಹೊರಟೋಗುತ್ತೆ, ಯೋಚಿಸ್ಬೇಡ ಅಂತ ಹೇಳಿ ಆ ಚಂದ್ರನಿಗೆ ವಿಶೇಷ ಅನುಗ್ರಹ ಮಾಡ್ತಾರೆ. ಆ ಅನುಗ್ರಹ ಮಾಡಿದ ದಿವಸನೇ ಈ Kartika Somavara. ಹಾಗಾಗಿ ವಿಶೇಷವಾಗಿ ಈ ಕಥೆಯನ್ನ ಯಾರ್ಯಾರು ಕೇಳ್ತಾರೆ ಅವರೆಲ್ಲರಿಗೂ ಕೂಡ ಅಪವಾದ ಹೋಗಿ ಉನ್ನತ ಸ್ಥಾನವನ್ನ ಆ ರುದ್ರದೇವ ಕರುಣಿಸ್ತಾನೆ. ಈ ನಿಟ್ಟಿನಲ್ಲಿ ಮೊದಲು ಬಂದ ಕಥೆಯನ್ನ ನಾವು Shiva purana ದಲ್ಲಿ ಕಾಣಬಹುದು, ಎರಡನೇ ಕಥೆಯನ್ನ ಸ್ಕಂದ ಪುರಾಣದಲ್ಲಿ ಕಾಣಬಹುದು. ಈ ರೀತಿಯ ಪುರಾಣಗಳಲ್ಲಿ ಬಂದ ಎರಡು ಕಥೆಗಳನ್ನ ಪ್ರತಿ ಕಾರ್ತೀಕ ಸೋಮವಾರದಂದು ನೀವೆಲ್ಲರೂ ಕೇಳಿ ವಿಶೇಷವಾಗಿ ನಿಮ್ಗಿರುವಂಥ ಎಲ್ಲ ಕಷ್ಟಗಳು ದೂರ ಆಗುತ್ತೆ, ಒಳ್ಳೆಯ ಸ್ಥಾನವನ್ನು ನೀವೆಲ್ಲ ಜೀವನದಲ್ಲಿ ಪಡೀತೀರಿ ಅಂತ ತಿಳಿಸ್ತಾ ಈ ಸಂಚಿಕೆಯನ್ನ ವೀಕ್ಷಿಸಿದ ಎಲ್ಲ ಆಧ್ಯಾತ್ಮ ಚಿಂತನದ ವೀಕ್ಷಕರಿಗೆ ಆ ರುದ್ರದೇವರ ವಿಶೇಷ ಅನುಗ್ರಹ ದೊರೆಯಲಿ ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಈ ಸಂಚಿಕೆಯನ್ನ ಅಸ್ಮದ್ ಗುರುವಂತರ್ಗತ ವ್ಯಾಸತೀರ್ಥ ಗುರುವಂತರ್ಗತ ಭಾರತೀಯ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆಯನ್ನು ಮಾಡ್ತೇನೆ. ಶ್ರೀ ಕೃಷ್ಣಾರ್ಪಣಮಸ್ತು.